ಕಂಡಕ್ಟರ್ ಕೇಳಿದ್ರಂತೆ ಏಯ್ ಯಾಕೆ ಯಾರು ಟಿಕೆಟ್ ಅಂತ ಸಾರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದು ಟಿಕೆಟ್ ಇರಲಿ ಅಂತ ಅಪ್ಪ ಎರಡು ಟಿಕೆಟ್ ಕಳೆದೋದ್ರೆ ಏನು ಮಾಡ್ತಿದ್ರೆ ಹ್ಞೂ ಬಸ್ ಪಾಸ್ ಇದೆ ಗೊತ್ತಾ ಅಂದಂತೆ ಅಂದರೆ ತುಂಬ ಇನ್ಸೆಕ್ಯೂರ್ ಎಮ್ ಬಿ ಬಿ ಎಸ್ ಇಲ್ಲಾಂದರೆ ಬಿ ಇಲ್ಲಾಂದರೆ ಬಿ ಎಸ್ ಸಿ ಇಲ್ಲಾಂದರೆ ಅದು ಇನ್ನು ಪ್ರಿಪ್ರೇಷನ್ನೇ ಸ್ಟಾರ್ಟ್ ಮಾಡಿರಲ್ಲ ಅಡ್ಮಿಷನೇ ಆಗಿರಲ್ಲ ಆಲ್ಟರ್ನೇಟಿವ್ಸ್ ಥಿಂಕ್ ಮಾಡಿದ್ರೆ ಅಲ್ವಾ ಜ್ಞಾನಪೀಠ ಪ್ರಶಸ್ತಿ ವಿಜೇತರೆ ಇದನ್ನೇ ಸರ್ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಇವತ್ತು ಬಿಟ್ಟು ಅಷ್ಟೇ ಹೋಗ್ತಾನೆ ಇರ್ತೀವಿ ಅಲ್ಲು ಸರ್ ನನಗೆ ಗೊತ್ತಿರೋ ಪ್ರಕಾರ ಬಸವಣ್ಣನವರು ವಚನಗಳು ಬರೆದಿದ್ದು ಬಡತನದಲ್ಲಿ ಬಂದಂಥ ಮಾಸ್ತಿ ವೆಂಕಟೇಶಯ್ಯಂಗಾರು ಜ್ಞಾನಪೀಠ ಪ್ರಶಸ್ತಿವರೆಗೂ ಹೋಗಿದ್ದು ಆ ದೈವ ಸಂಕಲ್ಪ ಅವರ ಧೈರ್ಯ ಸಂಕಲ್ಪದಿಂದಾನೆ ಅಲ್ವಾ ಸರ್ ಆ ಧೈರ್ಯ ಸಂಕಲ್ಪ ಬಹಳಷ್ಟು ಜನಕ್ಕೆ ಕೊರತೆ ಇದೆ ಸ್ಟೇಟ್ ರ್ಯಾಂಕ್ ಬರ್ತಾರೆ ಯೂನಿವರ್ಸಿಟಿ ಟಾಪರ್ಸ್ ಆಗ್ತಾರೆ ಎಷ್ಟು ಜನ ಎಂಟರ್ಪ್ರಿನರ್ಸ್ ಆಗ್ತಾ ಇದ್ದಾರೆ ಯಾಕೆ ಎಂಟರ್ಪ್ರಿನರ್ಸ್ ಆಗೋಕ್ಕೆ ಸ್ಟ್ರಗಲ್ ಆಗ್ತಿದ್ದಾರೆ ಮೊನ್ನೆ ಒಂದು ಇಂಟರ್ವ್ಯೂ ನೋಡ್ತಿದ್ದೆ ಶಿವಮೊಗ್ಗದ ಹುಡುಗ ನಿಖಿಲ್ ಕಾಮತ್ ಅಂತ ಸ್ಟಾಕ್ ಮಾರ್ಕೆಟಿಗೆ ಬಂದು ಇವತ್ತು ಸೆರೋದ ಅಂತ ಒಂದು ದೊಡ್ಡ ಕಂಪ್ನಿ ಕಟ್ಟಿದ್ದಾರೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಇವತ್ತು ಮಲ್ಟಿ ಮಿಲಿಯನ್ ಕಂಪ್ನಿ ವಾಟ್ ಮೇಡ್ ದೆಮ್ ವಾಟ್ ಮೇಡ್ ದೆಮ್ ಕಲರ್ ಬ್ಲೈಂಡ್ನೆಸ್ ಇಡೋರ್ಗ ಮಾರ್ಕ್ ಜುಕನ್ಬರ್ಗ್ ಫೇಸ್ಬುಕ್ ಕಟ್ತಾನೆ ಏನು ಕ್ವಾಲಿಫಿಕೇಶನ್ ಒಂದೇ ಮ್ಯಾಟರ್ ಆಯ್ತಾ ಯಾವ ಫೋರ್ಸ್ ಕೆಲಸ ಮಾಡ್ತಿದೆ ಆ ಧೈರ್ಯ ಯಾರು ಕೊಡಬೇಕಾಗಿರೋ ತಂದೆ ತಾಯಿ ಕೊಡಬೇಕು ಕೆಲವ್ರಿಗೆ ಬದುಕು ಧೈರ್ಯ ಕಲಿಸುತ್ತೆ ಒಂಟಿತನ ಧೈರ್ಯ ಕಲಿಸುತ್ತೆ ಅನಾಥ ಪ್ರಜ್ಞೆ ಧೈರ್ಯ ಕಲಿಸುತ್ತೆ ಹಸಿವು ಧೈರ್ಯ ಕಲಿಸುತ್ತೆ ಹಂಗಾದ್ರೆ ಸ್ಟೇಬಲ್ ಫ್ಯಾಮಿಲಿ ಮಕ್ಕಳು ಹೆಂಗೆ ಕಲಿಯೋದು ಧೈರ್ಯನ ಈಗ ಮಕ್ಕಳನ್ನ ಜೋಪಾನವಾಗಿ ಬೆಳೆಸ್ಬಿಡ್ತೀವಿ ಅವನು ಬೈಕ್ ಎತ್ಕೊಂಡೋಗಿ ಒನ್ ಸಿಕ್ಸ್ಟಿ ಹೋಗಿ ಎಲ್ಲೋ ಕೂತ್ಕೊತಾನೆ ಓದಲ್ಲ ಯಾರ ಜವಾಬ್ದಾರ ಅಂಥ ಮಕ್ಕಳಿಗೆ ಸ್ಟೇಬಲ್ ಫ್ಯಾ ಹಂಗಂದ್ರೆ ನೋಡಿ ಈ ಈ ಕನ್ನಡ ಈ ಇತ್ತೀಚಿನ ಫಿಲ್ಮ್ಸ್ ನೋಡಿ ಹೀರೋಗಳೆಲ್ಲ ಅಷ್ಟೇ ಬಡ್ಕೊಂಡಿದ್ದಾನೆ ಬರ್ಬೇಕಾ ತುಂಬಾ ಬಡತನ ಇರ್ತಾನೆ ಅವನು ಸಾಧಿಸ್ಬಿಡ್ತಾನೆ ಇಲ್ಲ ಹುಡುಗ ಅಂದ್ರೆ ಅಪ್ಪ ಅಮ್ಮ ಇರಲ್ಲ ಅವ್ನು ಸಾಧಿಸ್ಬಿಡ್ತಾನೆ ಇಂಥ ಸ್ಟೋರೀಸ್ ಪಿಕ್ಚರ್ ಇಷ್ಟ ಆಗ್ತಿದೆ ಒಂದು ಸ್ಟೇಬಲ್ ಆಗಿರೋ ಫ್ಯಾಮಿಲಿ ಹುಡುಗ ಏನು ಸಾಧಿಸಬಾರ್ದ ಯಾಕೆ ಸಿನಿಮಾಗಳಲ್ಲಿ ಹಿಂಗೆ ತೋರಿಸ್ತಾ ಇಲ್ಲ ಮೋಸ್ಟ್ಲಿ ಸಿನಿಮಾ ಡೈರೆಕ್ಟರ್ ಅರ್ಥ ಆಗಿದೆ ಸ್ಟೇಬಲ್ ಫ್ಯಾಮಿಲಿ ಹುಡುಗರು ಹುಡುಗಿರು ಏನು ಸಾಧಿಸಕ್ ಆಗಲ್ವೇನೋ ಅಂತ ಎಸ್ ಹೇಳಿ ನೀವು ಯೋಚನೆ ಮಾಡಿ ನಿಮ್ಮ ಮಕ್ಕಳನ್ನ ಇಷ್ಟು ಸ್ಟೇಬಲ್ ಆಗಿ ಸಾಕಿದ್ದೀರಾ ಅಟ್ಲೀಸ್ಟ್ ನೀವು ಒಂದ್ ಒಳ್ಳೆ ಜಾಬ್ ಹೋದ್ರೆ ಸಾಕು ಅಂತ ಒದ್ದಾಡ್ತಿದ್ದೀರಾ ಒದ್ದಾಡ್ತಿದ್ದೀರಾ ನನಗೆ ಹದಿನೈದನೇ ವರ್ಷದಲ್ಲೇ ನಮ್ಮ ತಂದೆ ತಾಯಿ ಬಿಟ್ಟೋದ್ರು ಆ ನೋವು ನನಗಿದೆ ಒಂಟಿತನ ನನಗಿದೆ ಅನಾಥ ಪ್ರಜ್ಞೆ ನನಗಿದೆ ನನ್ನ ಕೆಲವ್ರು ಸ್ನೇಹಿತರು ಹೇಳಿದ್ರು ಎಂ ಸಿ ಸುಧಾಕರ್ ಸರ್ ನನ್ನ ಲೈಫಲ್ಲಿ ನನ್ನ ಸ್ನೇಹಿತರು ಕೆಲವರು ಹೇಳೋರು ನಮ್ಮ ಅಪ್ಪ ಅಮ್ಮ ತೀರ್ಕೊಂಡ್ಮೇಲೆ ಏಯ್ ಮದುವೆ ಯಾವ್ದಾದ್ರು ದೇವಸ್ಥಾನದಲ್ಲಿ ಆಗ್ಬಿಡು ನಾನು ಇನ್ನೂರು ಜನಕ್ಕೆ ನಾನು ಊಟ ಹಾಕಿಸ್ತೀನಿ ಒಳ್ಳೆ ಮದುವೆ ಆಗ್ಬಿಡು ಆರಾಮಾಗಿ ಒಂದು ಸೈಟ್ ಅಪ್ಲೈ ಮಾಡ್ಬಿಡು ಅಂತ ಹೇಳಿದ್ರು ನನ್ನ ಮದುವೆ ತಾಜ್ ವೆಸ್ಟ್ಯಾಂಡಲ್ಲಿ ಮಾಡ್ಕೊಂಡೆ ಸರ್ ನಾನು ಯಾರೋ ಹೇಳಿದ್ರು ಮದುವೆಗೆ ಒಂದು ನೂರಿನೂರು ಜನ ಬರ್ತಾರೆ ಅಂತ ನನ್ನ ಮದುವೆಗೆ ಕರ್ನಾಟಕದ ಎಲ್ಲ ಸೆಲೆಬ್ರಿಟೀಸು ಬಂದಿದ್ರು ಮತ್ತೆ ಯಾಕೆ ನಮ್ಮಂತ ಹುಡುಗರು ಲೈಫಲ್ಲಿ ಯಾಕೆ ಸಕ್ಸಸ್ ಬರ್ತಿದೆ ಯಾಕೆ ಯಾಕೆಲ್ಲರ ಲೈಫಲ್ಲೂ ಬರ್ತಿಲ್ಲ ಸಿಂಪಲ್ ಆಗಿ ಏನಾದರೂ ಮಾತಾಡಿದ್ರೆ ಹಣೆ ಬರಹ ದೇವ್ರ ಅಣೆಯಲ್ಲಿ ಬರೆದು ಬಿಟ್ಟಿದ್ದಾನೆ ಅನ್ಬಿಡೋದಲ್ಲ ಹಂಗಂದ್ರೆ ಬಿಡಿ ನಾನೊಂದು ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದೆ ಐನೂರು ಜನ ಸ್ಟಾಫ್ ಇದ್ದಾರೆ ಎಲ್ಲರೂ ನನ್ನ ಸ್ನೇಹಿತರೆಲ್ಲ ಪಿ ಯು ಕಾಲೇಜುಗಳು ಮಾಡಿದ್ರು ನಾಲ್ಕು ಜನ ಸೇರಿ ಒಂದು ಕಾಲೇಜು ನಾಲ್ಕು ನಾಲ್ಕು ಜನ ಸೇರಿ ಒಂದು ಕಾಲೇಜು ನಾನು ಮಾಡಲಿಲ್ಲ ನಾನು ಹೋಗಿ ಹೇಳಿದ್ರು ಕರ್ನಾಟಕದವ್ರು ಲಾಂಗ್ ಟರ್ಮ್ ಕೋಚಿಂಗಲ್ಲಿ ಸಕ್ಸಸ್ಸೇ ಆಗಲ್ಲ ಅಂದರು ಅದು ರಾಜಸ್ಥಾನ ಆಂಧ್ರ ಪ್ರದೇಶವ್ರ ಕೈಯಲ್ಲ ಅಂದರು ನಾನು ಹೋಗಿ ಅಂಥ ಫೀಲ್ಡ್ಗೆ ಕೈ ಹಾಕಿದೆ ಅವತ್ತು ಮಾರ್ಕೆಟಲ್ಲಿ ಹೈಯೆಸ್ಟ್ ಫೀಸೆ ಒಂದೂವರೆ ಲಕ್ಷ ನಾನು ಎರಡಕ್ಕಾಲು ಲಕ್ಷ ಇದ್ದೆ ಯಾಕೆಂದರೆ ನಾನು ಜಿ ಎಸ್ ಟಿ ಕಟ್ಟಬೇಕು ಏಯ್ಟೀನ್ ಪರ್ಸೆಂಟು ಇಟ್ಟು ಎಲ್ಲರೂ ಹೇಳಿದ್ರು ಐದು ಅಡ್ಮಿಷನ್ ಬರಲ್ಲ ಅಂತ ನೂರು ಅಡ್ಮಿಷನ್ ತಂದೆ ಯಾರೂ ಆಗಲ್ಲ ಅನ್ನೋ ಫೀಲ್ಡ್ಗೆ ಹೋಗಿ ಕೈ ಹಾಕಿದೆ ಆಯಿತು ಇವತ್ತು ನಂದು ಒಂದು ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದು ಒಂದಾಗಿ ನಿಂತಿದೆ ಮತ್ತು ಇಂಥ ಡಿಸಿಷನ್ ತಗೊಳಕ್ಕೆ ಅಕಸ್ಮಾತ್ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಸೇರಿ ಬೇಡ ಬೇಡ ಅದು ಆಗಲ್ಲ ಆಗಲ್ಲ ಅಂತ ನೂರು ಸಲ ತಲೆ ಕೆಡಿಸಿದ್ದಿದ್ರೆ ಎಲ್ಲಾಗೋದು ಸೊ ದಯವಿಟ್ಟು ನಿಮ್ಮ ಮಕ್ಕಳನ್ನ ಫ್ರೀಯಾಗಿ ಡಿಸಿಷನ್ ತಗೊಳಕ್ಕೆ ಬಿಟ್ಟುಬಿಡಿ ಸೋತ್ರು ಪರವಾಗಿಲ್ಲ ಗ್ರೇಟ್ ಆಗಿ ಸೋತ್ ಮನೆಗೆ ಬರಲಿ ಅಮ್ಮಗೆ ಗೊತ್ತಿರೋ ಕಾಮನ್ ಆನ್ಸರ್ ಮಗ ಮನೆ ಗೆದ್ರು ಸೋತ್ರ ಅಮ್ಮ ಗೊತ್ತಿರೋ ಒಂದೇ ಒಂದು ಆನ್ಸರ್ ಫಸ್ಟ್ ಊಟ ಮಾಡೋಗು ಫಸ್ಟ್ ಊಟ ಮಾಡೋಗು ಈ ಆನ್ಸರ್ ಬಿಟ್ಬಿಟ್ಟಿ ಡಿಶನ್ಸ್ ತಗೊಳ್ಳಕ್ಕೆ ಪರವಾಗಿಲ್ಲ ಒಂದು ಕಂಪನಿ ಸ್ಟಾರ್ಟ್ ಮಾಡಿ ಲಾಸ್ ಮಾಡಿಕೊಂಡ್ರೆ ಮಾಡಲಿ ಧೈರ್ಯ ಬಿಡಿ ಗೆದ್ರೆ ಏನ್ ಮಾಡ್ತೀರಾ ಗೆದ್ರೆ ನೀವು ದಯವಿಟ್ಟು ಮಕ್ಕಳಿಗೆ ಅಟ್ಲೀಸ್ಟ್ ಏನ್ ಗೊತ್ತ ಮಾಡ ಎಂ ಬಿ ಬಿ ಎಸ್ ಮಾಡಿದ ತಕ್ಷಣ ಎಲ್ಲೋ ಪ್ರಾಕ್ಟೀಸ್ಗಳು ತಗೋ ಸ್ವಂತ ಕ್ಲಿನಿಕ್ ಇಡಕ್ಕೆ ಹೇಳಿ ಇಡಕ್ಕೆ ಕೇಳಿ ಒಂದು ಐದು ವರ್ಷ ಹೇಳಿ ಹತ್ತು ಬೆಡ್ ಹಾಸ್ಪಿಟಲ್ ಮಾಡಕ್ಕೆ ಹೇಳಿ ಗೆಲ್ಬೋದೇನೋ ಯಾರು ಗೊತ್ತು ದೇವಿ ಶೆಟ್ಟಿ ಅವರಿಗೆ ಭುಜಂಗ್ ಶೆಟ್ಟಿ ಅವರಿಗೆ ದೊಡ್ಡ ದೊಡ್ಡ ಡಾಕ್ಟರ್ಸ್ಗೆ ಯಾವಿಂದೆಲ್ಲ ಇತ್ತು ಇವತ್ತು ಅವ್ರು ವರ್ಲ್ಡ್ ಫೇಮಸ್ ಡಾಕ್ಟರ್ಸ್ ಆಗಿಲ್ವಾ ಸರ್ ದಯವಿಟ್ಟು ಅಟ್ಲೀಸ್ಟ್ ಈ ಟ್ರಾನ್ಸ್ಫಾರ್ಮೇಶನ್ ನೀವು ನನ್ನ ಕೊಲೀಗ್ಸ್ ನಿಮ್ಮ ಮನೆಗಳಿಂದ ಸ್ಟಾರ್ಟ್ ಆಗಲಿ